ಯಾಕಂದ್ರೆ ನಮಗಿರ್ತಕ್ಕಂಥ ಅಬ್ಜೆಕ್ಷನ್ ಅಂದ್ರೆ ಯಾವ RSS 55 ವರ್ಷ ಈ ಭಾರತ ದೇಶ ಫ್ಲಾಗ್ ಆರಿಸ್ಲಿಲ್ಲ ಅವರು. 55 years ನೀವೆಲ್ಲರೂ ಹೇಳ್ಬೇಕಲ್ಲ ಅದು. ನಾಗ್ಪುರದಲ್ಲಿ ಅವ್ರ ಆಫೀಸ್ನಲ್ಲಿ 55 years ಈ ರಾಷ್ಟ್ರ ಧ್ವಜನೇ ಏರಿಸಿಲ್ಲ ಅವರು. ಅವ್ರು ಯಾರು? ಅವರೆಷ್ಟಿಗೆ ಅವ್ರು ಘೋಷಣೆ ಮಾಡ್ಕೋಬೋದು, ಅದು ಬೇರೆ ಪ್ರಶ್ನೆ. ಬಟ್ ಸಾರ್ವಜನಿಕವಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಇವತ್ತಿಲ್ಲ ನಾಳೆ. ಯಾಕಂದ್ರೆ ಇತಿಹಾಸ ಎಲ್ಲರ ಜನಕ್ಕೆ ಗುರ್ತಾಗ್ಬೇಕನ್ನೋ ದೃಷ್ಟಿ ಒಂದು. ಎರಡನೇದು, ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇದು ರಿಜಿಸ್ಟರ್ಡ್ ಬಾಡಿನ ಇದು RSS register ಆಗಿದೆ ಎಲ್ಲನ? ನನಗೆ ಗೊತ್ತಿಲ್ಲ. ನಾನು I might be ignorant or I might be like a fool, I may be asking question, but I still want to know, RSS ಸಂಸ್ಥೆ ರಿಜಿಸ್ಟರ್ ಆಗಿರೋದ್ರಲ್ಲಿ ನೀವು ದಾಖಲಾತಿ ಇದೆ ನಿಮ್ಮಲ್ಲಿ? ಏನ್ರಿ, ರಿಜಿಸ್ಟರ್ ಆಗಿ ದಾಖಲಾತಿ ಇದೆಯಾ? ಎಲ್ಲಿ ರಿಜಿಸ್ಟರ್ ಎಲ್ಲ ಆಗಿದೆ? ನನಗೆ ಗೊತ್ತಿಲ್ಲ. ಒಂದು ರಿಜಿಸ್ಟ್ರೇಷನ್ ಆಗಿಲ್ಲ. ಎರಡನೇದು, 55 ವರ್ಷ ಇವರು ಈ ಭಾರತ ದೇಶದ ಫ್ಲಾಗೇ ಆರಿಸಿಲ್ಲ. ಮತ್ತೆ ಏನ್ ಇವ್ರು in what way they are connected? ಇವರು ಐಡಿಯಾಲಜಿ ಪುಷ್ ಮಾಡೋದ್ ಬಿಟ್ರೆ, ಹಿಂದೂ ಮುಸ್ಲಿಂ ನಡುಕೆ ಈ ಹಿಂದುತ್ವ ಬಗ್ಗೆ ಮಾತನಾಡೋದ್ ಬಿಟ್ರೆ ನನಗೇನು ಬೇರೆ ಅವ್ರದ್ದೇನು ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ನನಗೇನು ಕಾಣ್ತಾ ಇಲ್ಲ. ಸೊ ಹಂಗಾಗಿ whatever Priyank Kharge has written according to me is absolutely right. I am ready to endorse it. In what way is written wrong? Because we would like to know what is their contribution also. ಅವ್ರು ಕಲಿಸ್ತಕ್ಕಂಥದ್ದು ಏನಿದೆ, ಅವ್ರು ಹೇಳ್ತಕ್ಕಂಥದ್ದು ವಿಚಾರಗಳನ್ನ ನಾವು ಅದನ್ನ ಆಮೇಲೆ ಯಾಕೆ ಹೇಳ್ತಾ ಇದೀನಿ ಮಾತಂತಂದ್ರೆ, ಮೋದಿ ಸಾಹೇಬರು ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು, ಕೇಳೋದಿಲ್ಲ. ವಲ್ಲಭಾಯ್ ಪಟೇಲ್ ಸಾಹೇಬ್ರೆ ಬ್ಯಾನ್ ಮಾಡಿದ್ರು RSSಗೆ. ಯಾಕೆ ಬ್ಯಾನ್ ಮಾಡಿದ್ರು? ಯಾರು ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ನೀವು ಹಾಕಿದ್ರಿ, 3,000 ಕೋಟಿ ಖರ್ಚು ಮಾಡಿ ಬಹಳ ದೊಡ್ಡದು ಭಾಷಣ ಎಲ್ಲ ಮಾಡಿದ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ನಿಮಗೆ 2 ಬಾರಿ ಬ್ಯಾನ್ ಮಾಡಿದ್ರು RSSಗೆ. ಇದು ರೆಕಾರ್ಡ್ ಆಗಿದೆ, ಗೆಜೆಟ್ ಇದೆ. ಮತ್ತೆ ಇದಕ್ಕೆ ಅವ್ರು ಉತ್ತರ ಕೊಡ್ಬೇಕಲ್ವಾ? ಸೊ 100 ವರ್ಷ ಆಗಿದೆ ಅವರು ಮಾಡ್ತಾ ಇದ್ದಾರೆ. I don't think so there anything that great contribution they have done according to me.
BJP.